ಹಾಯ್, ಹಲೋ, ನಮಸ್ಕಾರ. ನಾನು AshaNagesh. YouTube first video ನಂದು. ಆ್ಯಂಡ್ ಸ್ವಲ್ಪ ನರ್ವಸ್ ಇದೆ, ಅಷ್ಟೊಂದು ಕಾನ್ಫಿಡೆನ್ಸ್ ಇಲ್ಲ ಅಂತಂದರೂ ನಾನು ಮಾಡ್ತಿದ್ದೀನಿ. ಯಾಕೆಂದರೆ ಮುಂದೆ ನೀವು ಕೊಡೋ ಲೈಕ್ಸ್, ಕಾಮೆಂಟ್ಸ್, ಶೇರಿಂದ ನನಗೆ ಮತ್ತಷ್ಟು ಕಾನ್ಫಿಡೆನ್ಸ್ ಹೆಚ್ಚುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇವಾಗ ನನ್ನ ಬಗ್ಗೆ ಹೇಳಬೇಕು ಅಂದರೆ, ಆಶಾ ಫ್ಯಾಷನ್ ಡಿಸೈನರ್. ಈಗಾಗಲೇ ನೀವು ನೋಡ್ತಿದ್ದೀರಾ, ಟ್ರೆಂಡ್ ಅಲ್ಲಿ ಆ್ಯಂಡ್ ಡಿಮ್ಯಾಂಡಿಂಗಲ್ಲಿ ಏನಿದೆ ಅಂತಂದರೆ ಫ್ಯಾಷನ್ನು. ಇನ್ಸ್ಟಾ ಪೇಜ್ ಸ್ಕ್ರೋಲ್ ಮಾಡಿದರೆ ಸಾಕು, ಫ್ಯಾಷನ್ ಬಗ್ಗೆ ಆ್ಯಂಡ್ ಸ್ಟಿಚಿಂಗ್ ಬಗ್ಗೆ, ಅದ್ರ ಬಗ್ಗೆನೇ ಅಡ್ವರ್ಟೈಸ್ಮೆಂಟ್. ಎಲ್ಲಿ ನೋಡಿದರೂ ಅದ್ರ ಬಗ್ಗೆ, ಫ್ಯಾಷನ್ ಬಗ್ಗೆನೇ. ಸೊ ಇವತ್ತಿನ ಟಾಪಿಕ್ ಏನು ಅಂತಂದರೆ ಫ್ಯಾಷನ್ ಬಗ್ಗೆ. ನಾನು ಕೂಡ ಫ್ಯಾಷನ್ ಬಗ್ಗೆನೇ ತಿಳಿಸ್ಕೊಡ್ತಿದ್ದೀನಿ. ಆ್ಯಂಡ್ ನಿಮಗಿರೋ ಒಂದು ನಾಲ್ಕೈದು ಡೌಟ್ಸ್ ಸ್ವಲ್ಪನಾದರೂ ಹೆಲ್ಪ್ ಆಗುತ್ತೆ ನಾನು ಮಾಡೋ ಈ ವಿಡಿಯೋಯಿಂದ ಅಂತ ನಾನು ಭಾವಿಸ್ತಿದ್ದೀನಿ. ಫ್ಯಾಷನ್ ಅಂದರೆ ಬರೋದು ಯಾರೆಲ್ಲ ಮಾಡ್ಬೋದು, ಹೇಗೆ ಮಾಡ್ಬೋದು, ಫ್ಯಾಷನ್ ಅಂದರೆ ಹೇಗೆ, ಏನು ಅಂತ. ಸೊ ನಾನು ಫ್ಯಾಷನ್ ಬಗ್ಗೆನೇ ಮಾತಾಡ್ತಿರೋದ್ರಿಂದ ಈ ವಿಡಿಯೋ ಎಂಡ್ವರೆಗೂ ನೋಡಿದರೆ ನಿಮಗೆ ಇರೋ ಫ್ಯಾಷನ್ ಬಗ್ಗೆ ಸ್ವಲ್ಪನಾದರೂ ಡೌಟ್ ದೂರ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗಾಗಿ ಈ ವಿಡಿಯೋ ಎಂಡ್ವರೆಗೂ ನೋಡಿ. fashion Designing ಅಂತಂದರೆ ಯಾರೆಲ್ಲ ಮಾಡ್ಬೋದು ಅಂತ ಅನ್ನೋದು. ಫ್ಯಾಷನ್ ಡಿಸೈನಿಂಗಿಗೆ ಯಾವುದೇ ತರಹದ ಏಜ್ ಲಿಮಿಟ್ ಇಲ್ಲ, ಯಾರಾದರೂ ಮಾಡ್ಬೋದು. ಇವಾಗ ಅನಿವಾರ್ಯ ಕಾರಣಗಳಿಂದ ಯಾರಿಗೆ ಆದರೂ fashion Designing ಮಾಡಿರೋಕ್ಕೆ ಆಗಿರಲ್ಲ. ಅವ್ರ ಮನೆಯಲ್ಲೇ ಕುತ್ಕೊಂಡು ಇವಾಗ ಯೋಚನೆ ಮಾಡ್ತಿರ್ತಾರೆ, ನಾನು fashion Designing ಮಾಡ್ಬೋದಾ, ನಂದು ಏಜ್ ಲಿಮಿಟ್ ಮೀರಿ ಹೋಗಿದೆ, ಹೇಗೆ ಇವಾಗ ನಂದು ಅಡ್ಮಿಷನ್ ಆಗುತ್ತಾ ಇಲ್ಲ ಅಂತ. ಸೊ ಫ್ಯಾಷನ್ ಡಿಸೈನಿಂಗಿಗೆ ಯಾವುದೇ ತರಹದ್ದು ಏಜ್ ಲಿಮಿಟ್ ಅಂತ ಏನು ಇಲ್ಲ, ಯಾರಾದರೂ ಮಾಡಿ. ಆ್ಯಂಡ್ fashion Designing ಮಾಡಬೇಕು ಅಂತಂದರೆ ಎಜುಕೇಷನ್ ಏನಾಗಿರಬೇಕು ಅಂತ second one. Fashion designing education ಏನಾಗಿರಬೇಕು ಅಂದರೆ 10th and 12th ಆಗಿರಬೇಕು. ಆ್ಯಂಡ್ ಮಿನಿಮಮ್ ಅದರಲ್ಲಿ 40% ಕೇಳ್ತಾರೆ ಅಡ್ಮಿಷನ್ ಮಾಡ್ಕೋಬೇಕಾದ್ರೆ. ಇಲ್ಲ ಅಂದರೆ ಕೆಲವೊಬ್ಬರು ಏನು ಮಾಡ್ತಾರೆ, ನಾನು ಫ್ಯಾಷನ್ ಡಿಸೈನಿಂಗಲ್ಲೇ ಡಿಗ್ರಿ ಮುಗಿಸ್ಕೋತೀನಿ ಅಂತಂದರೆ 10th ಮೇಲೆ ಮಾಡೋರು ಇರ್ತಾರೆ, ಆ್ಯಂಡ್ 12th ಮುಗಿಸ್ಕೊಂಡು ಹೋಗೋರು ಇರ್ತಾರೆ. fashion Designing ಎಷ್ಟು ವರ್ಷ ಕೋರ್ಸು ಅಂತಂದರೆ, ಫ್ಯಾಷನ್ ಡಿಸೈನಿಂಗಲ್ಲಿ 6 ಮಂತು ಇರುತ್ತೆ, 1 ಇಯರು ಹಾಗೆ 3 ಇಯರು. ಅದು ಚೂಸ್ ನಿಮ್ಮ ಮೇಲೆ ಬಿಟ್ಟಿರೋದು. ಆ್ಯಂಡ್ fashion Designing ಅಂತಂದರೆ ಬರೀ ಸ್ಟಿಚಿಂಗ್ ಅಷ್ಟೇನಾ? ಯಾಕಂದರೆ ಸ್ಟಿಚಿಂಗ್ ಬಗ್ಗೆನೇ ಅಡ್ವರ್ಟೈಸ್ಮೆಂಟ್ ಜಾಸ್ತಿ ಇರುತ್ತೆ. ಹೇಗೆ ಸ್ಟಿಚ್ ಮಾಡಬೇಕು, ಹೇಗೆ ನಾವು ಮೆಷರ್ಮೆಂಟ್ ತೊಗೋಬೇಕು ಅಂತ ಅದ್ರ ಬಗ್ಗೆನೇ. ಆ್ಯಂಡ್ ಅದೇ ತೋರಿಸೋದ್ರಿಂದ ಅದ್ರ ಬಗ್ಗೆನೇ ಜಾಸ್ತಿ ಡೌಟ್ಸ್ ಇರುತ್ತೆ. ಬರೀ fashion Designing ಅಂದರೆ ಸ್ಟಿಚಿಂಗ್ ಅಷ್ಟೇ ಬರುತ್ತಾ ಅಂತ. ಇಲ್ಲ, fashion Designing ಅಂತಂದರೆ ಎಲ್ಲ ಥರದ್ದು ಸ್ಕೆಚ್, ಡ್ರಾಯಿಂಗ್ ಈ ಥರ. ಆ್ಯಂಡ್ ಏನಿರುತ್ತೆ ಹಾಗೆ ಸಬ್ಜೆಕ್ಟ್ ಏನು ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ವಿವರವಾಗಿ ತಿಳಿಸಿರ್ತೀನಿ. ಆ್ಯಂಡ್ ಫ್ಯಾಷನ್ ಡಿಸೈನಿಂಗಿಗೆ ಎಷ್ಟು ವ್ಯಾಲ್ಯೂ ಇದೆ ಅಂತ ಕೆಲವೊಬ್ರು ಕೇಳ್ತಾರೆ. fashion designing ವ್ಯಾಲ್ಯೂ ಇವಾಗಲೇ ಅಲ್ಲ, ಮೊದಲಿಂದನೂ, ಜಮಾನೆಯಿಂದನೂ ಫ್ಯಾಷನ್ ಡಿಸೈನಿಂಗಿಗೆ ವ್ಯಾಲ್ಯೂ ಇದೆ. ಯಾಕಂದರೆ ಹಿಸ್ಟ್ರಿ ಹೇಗೆ ರಿಪೀಟ್ ಆಗುತ್ತೆ, ಹಿಸ್ಟ್ರಿ ಹೇಗೆ ರಿಪೀಟ್ ಆಗ್ತಾ ಇರುತ್ತೆ, ಹಾಗೆ ಫ್ಯಾಷನ್ ಕೂಡ ರಿಪೀಟ್ ಆಗುತ್ತೆ. ಇವತ್ತು ಒಂದು, ನಾಳೆ ಒಂದು, ಟ್ರೆಂಡ್ಸ್ ಹಾಗೆ ಚೇಂಜ್ ಆಗ್ತಾನೆ ಇರುತ್ತೆ, ಹಾಗೆ ಫ್ಯಾಷನ್ ಕೂಡ ಚೇಂಜ್ ಆಗ್ತಾ ಇರುತ್ತೆ. ಸೊ ವ್ಯಾಲ್ಯೂ ಮೊದಲಿಂದನೂ ಇರೋದ್ರಿಂದ ಇದರಲ್ಲಿ ಯಾವುದೇ ಥರದ ಅನುಮಾನ ಬೇಡ. ಆ್ಯಂಡ್ ಫ್ಯಾಷನ್ ಡಿಸೈನಿಂಗಿಗೆ ಫೀ ಸ್ಟ್ರಕ್ಚರ್ ಏನು ಅಂತ ಬರುತ್ತೆ, ಅದು ಡಿಪೆಂಡ್ ಆನ್ ಇನ್ಸ್ಟಿಟ್ಯೂಟು. ನೀವು ಯಾವುದು ಚೂಸ್ ಮಾಡ್ಕೋತೀರ ಅದ್ರ ಮೇಲೆ ಫೀ ಸ್ಟ್ರಕ್ಚರು. ಆ್ಯಂಡ್ ಫ್ಯಾಷನ್ ಡಿಸೈನಿಂಗಿಗೆ ಎಂಟ್ರೆನ್ಸ್ ಎಕ್ಸಾಮ್ಸ್ ಏನಾದರೂ ಇರುತ್ತಾ ಅಂತ ಕೇಳ್ತಾರೆ. ಫ್ಯಾಷನ್ ಡಿಸೈನಿಂಗಿಗೆ ಯಾವುದೇ ಥರದ ಎಂಟ್ರೆನ್ಸ್ ಎಕ್ಸಾಮ್ಸ್ ಇಲ್ಲ. ಆ್ಯಂಡ್ ಕೆಲವೊಂದು ಇನ್ಸ್ಟಿಟ್ಯೂಟಲ್ಲಿ ಕಂಡಕ್ಟ್ ಮಾಡ್ತಾರೆ, ಕೆಲವೊಂದು ಇನ್ಸ್ಟಿಟ್ಯೂಟಲ್ಲಿ ಕಂಡಕ್ಟ್ ಮಾಡಲ್ಲ. ಆಲ್ಮೋಸ್ಟ್ ಪ್ರೈವೇಟ್ ಇನ್ಸ್ಟಿಟ್ಯೂಟಲ್ಲಿ ಯಾವುದೇ ಥರದ ಎಕ್ಸಾಮ್ಸ್ ಇರೋಂಗಿಲ್ಲ. ಅವ್ರು ಮಿನಿಮಮ್ ಏನು ಕೇಳ್ತಾರೆ, 10th ಆಗಿರಬೇಕು. ಸೊ ಯಾವುದೇ ಥರದ ಎಂಟ್ರೆನ್ಸ್ ಎಕ್ಸಾಮ್ಸ್ ಇರೋದಿಲ್ಲ. ಆ್ಯಂಡ್ ಒಂದು fashion Designing ಅಂತಂದರೆ ಎಲ್ಲವೂ ಕಲಿಸ್ತಾರೆ. ಅಂದರೆ ಎಲ್ಲವೂ ಅಂದರೆ ಬ್ಯೂಟಿಷಿಯನ್ ಆಗಲಿ, ಮೇಕಪ್ ಆಗಲಿ, ಆ್ಯಂಡ್ ಫೋಟೋಗ್ರಫಿ ಆಗಲಿ, ಆ್ಯಂಡ್ ನೆಕ್ಸ್ಟ್ ಜ್ಯುವೆಲರಿ ಡಿಸೈನಿಂಗ್ ಆಗಲಿ, ಇವೆಲ್ಲವೂ ಫ್ಯಾಷನ್ ಡಿಸೈನಿಂಗಲ್ಲೇ ಕಲಿಸುತ್ತಾ, ಅದರಲ್ಲೇ ಬರುತ್ತಾ ಅಂತ ಅಂದರೆ ನೋ. ಫ್ಯಾಷನ್ ಡಿಸೈನಿಂಗೇ ಬೇರೆ, and photography, jewellery designing and interior designing and makeup ಆರ್ಟಿಷಿಯನ್ನು ಇವೆಲ್ಲ ಬೇರೆ ಬೇರೆದ್ದು. ಅದೇ ಥರದ್ದು ಈಗ fashion Designing ಹೆಂಗೆ course ಇರುತ್ತೆ, ಹಾಗೆ ಇವುಗಳಿಗೂ ಒಂದೊಂದು ಒಂದೊಂದು course ಇದೆ. ಎಲ್ಲವೂ ಸಪ್ರೇಟ್ ಸಪ್ರೇಟ್, ಎಲ್ಲವೂ ಒಂದರಲ್ಲೇ ಬರೋದಿಲ್ಲ. ಆ್ಯಂಡ್ ಫ್ಯಾಷನ್ ಡಿಸೈನಿಂಗಲ್ಲಿ ಕೂಡ ಅದರದ್ದೇ ಆದ ಪ್ಯಾರಾಮೀಟರ್ಸ್ ಇದೆ. ಅಂದರೆ advance diploma, fashion designing in under graduate, fashion designing in post graduate, ಈ ಥರದ್ದು ಎಲ್ಲ ಫ್ಯಾಷನ್ ಡಿಸೈನಿಂಗಲ್ಲಿ ಇರುತ್ತೆ. ಆ್ಯಂಡ್ ನಾನು ಆವಾಗಲೇ ಹೇಳಿದೆ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಫ್ಯಾಷನ್ ರಿಲೇಟೆಡ್ ಸಬ್ಜೆಕ್ಟ್ ಏನು ಅಂತ ನಾನು ಹೇಳ್ಕೊಡ್ತೀನಿ. ಹಾಗೆ ಫ್ಯಾಷನ್ ಬಗ್ಗೆ ಯಾರೆಲ್ಲ ತಿಳ್ಕೊಬೇಕು ಅವರೆಲ್ಲ ಈ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ಫ್ಯಾಷನ್ ಬಗ್ಗೆ ಮತ್ತಷ್ಟು ತಿಳ್ಕೊಳ್ಳೋಣ. ಅಲ್ಲಿವರೆಗೂ stay tune and thank you. And ಮರೀದೆ subscribe, like, share ಮಾಡೋದನ್ನು ಮಾತ್ರ ಮರಿಬೇಡಿ. Thank you.